ಮಂಡ್ಯ ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕ್ನ ಜವಾಬ್ದಾರಿಯಲ್ಲಿ ಇಲ್ಲಿ ಆಗಮಿಸಿರ್ತಕ್ಕಂಥ ಸುಮಾರು ನೂರ ಇಪ್ಪತ್ತೆಂಟು ಸ್ವಸಹಾಯ ಗುಂಪುಗಳ ಸದಸ್ಯಗಳಿಗೆ ಆ ಗುಂಪುಗಳಿಗೆ ಸಾಲ ವಿತರಣೆ ಕಾರ್ಯಕ್ರಮವನ್ನು ಇಂದು ಅತ್ಯಂತ ಸಂತೋಷದಿಂದ ಉದ್ಘಾಟನೆ ಮಾಡಿ ಈ ಸಮಾರಂಭವೆಲ್ಲವಗೆ ಹಿ ನಮೋರೆ ಬೆಜಿಕೇರಿತಕ್ಕಂತ ನಮ್ಮ ಜಿಲ್ಲಾ ಕೇಂದ್ರದಕ್ತರ ಆಸ್ತಾ ಆrgನಿಸಟರ್ ಆಗಂತ ಶ್ರೀಮತಿ ವಂದಾ ವಂದಾಕ್ಷಿರೆ ನಮ್ಮ ಬಜ್ಞ ನಿರ್ದೇಶಕರಂತ ಅಶ್ವಿನಿ ಕುಮಾರ್ ಅವರೇ ತೀರ್ತಿ ಸಮಸ್ತ ಕಷ್ಟಂತ ಬಸರಾಜ್ ಅವರೇ ನಮ್ಮ ಮಾನ್ಯರ ನವ ಪಕ್ಷದ ಅಧ್ಯಕ್ಷರಂತ ರೋಡೇನ ಅವರೇ

ನಮ್ಮ ಬ್ಯಾಂಕ್ನ ಎಲ್ಲ ನೌಕರ ಸುಬ್ಬಂದಿ ಹೋಗಿದ್ದಾರೆ ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ತಾಯರಿಗೆ ಎಲ್ಲ ಸಸಾಯ ಸದಸ್ಯರೇ ಮಾಡ್ತಾ ನಿಮ್ಮ ಸ್ನೇಹಿತರೆ ಸ್ವಲ್ಪ ತಲಾಯ ಕುಸೂತ್ರದಲ್ಲೂ ಆರೋಗ್ಯ ಸರಿ ಒಂದು ಮೂರು ದಿನ ಅಂದ್ರೆ ಕರ್ನಾಟಕ ಭಾಗದಲ್ಲಿ ಏಳು ಜಿಲ್ಲೆಯ ಪ್ರವಾಸದಲ್ಲಿದೆ ಅಲ್ಲಿಂದ ಬರಬೇಕಾದ್ರೆ ನಿಮಗೆ ಇಲ್ಲ ಈಗ ಕಡಿಮೆ ಇದೆ ಮಾಡ್ಕೊಂಡ್ಬಿಡಿ ಹಲವಾರು ಕ್ಷಣ ಇದೆ ವಿಶೇಷವಾಗಿ ಇವತ್ತು ಬಿಸಿಊಟದ ಒಂದು ಉದ್ಘಾಟನಾ ಕಾರ್ಯಕ್ರಮವನ್ನು ರಾಜ್ಯ ಸರ್ಕಾರ ಕೊಟ್ಟಂತಹ ಕಾರ್ಯಕ್ರಮವನ್ನು ಮಾರಿಯನ್ನು ನೆರವೇರಿಸಿ ಬಂದೂರಲ್ಲಿ ಬರೋಕೆ ಕಾರ್ಯ ನೂರ ಎಂಟು ಜವಾಬ್ದಾರಿ ಮನೆ ಮಂಥನ ಮತ್ತು ಜೀವನವನ್ನ ಜವಾಬ್ದಾರಿಯುತವಾಗಿ ಈ ಸಮಾಜದಲ್ಲಿ ಇವತ್ತು ಏನಾದರೂ ನೋಡ್ತಾ ಇದ್ರೆ ತಾವು ತಮ್ಮ ದಿನನಿತ್ಯದ ಜಂಜಾಟದ ನಡುವೆ ಕೂಡ ಹೀಗೆ ಬಂದಿರಬೇಕು ಸಂತೋಷ ಕಾಲ ಸಾಲ ತಗೊಳ್ಕೊಂಡು ಅಂದ್ರೆ ಜೀವನವನ್ನ ನಡೆಸಲಿಕ್ಕೆ ಆ ಮನೆಯ ಮನತರವನ್ನು ಉಳಿಸ್ಲಿಕ್ಕೆ ಆ ಮನೆಗೆ ತಾಯಿ ಸಹೋದರಿ ಅಕ್ಕ ಯಾವ ರೂಪದಲ್ಲಿ ನೀವು ಆ ಮನೆಯನ್ನು ನಿಲ್ಲಿಸುವಂತ ಕೆಲಸವನ್ನು ಮಾಡ್ತಾ ಇದ್ದೀವಿ ನಿಮ್ಮ ಈ ಕಾರ್ಯದಲ್ಲಿ ಸಾಂಘಿಕ ಚಟುವಟಿಕೆ ಸ್ವಸಹಾಯ ಸಂಘ ಆ ಸ್ವಸಹಾಯ ಸಂಘದ ಜವಾಬ್ದಾರಿನಲ್ಲಿ ನೀವು ಈ ನೆರವನ್ನ ತಗೊಂಡು ವಾಪಸ್ ತೀರ್ಸ್ತಕ್ಕಂಥವ್ರು ಈ ಎಸ್ ಎಸ್ ಜಿಗಳ ಸಾಲ ತಿರುವಳಿ ಹೇಗಿದೆ ಅಂದ್ರೆ ನೂರಕ್ಕೂ ನೂರು ಪರ್ಸೆಂಟ್ ಇದೆ ನೀವು ಯಾರೋ ಒಬ್ಬರು ಒಂದು ಕೂ ಮಾಡಲಿರ್ತಕ್ಕಂಥ ಸಮಾಜದ ಜವಾಬ್ದಾರಿ ಜೊತೆಯಲ್ಲಿ ಮನೆ ಮಾಡ್ತಾನೆ ನಾನು ಪದೇ ಪದೇ ಇರ್ತಕ್ಕಂಥ ಇಂಥ ಸೊಸಾಯ ಗುಂಪುಗಳನ್ನ ಘೋಷಣೆ ಮಾಡ್ತಕ್ಕಂಥದ್ದು ಸರ್ಕಾರದ್ದು ಮತ್ತು ಸಂಘ ಸಂಸ್ಥೆಗಳದ್ದು ಆದರೆ ಇವ್ರನ್ನ ಶೋಷಣೆ ಮಾಡಿದ್ರೆ ಆ ಶಾಪಕ್ಕೆ ಎಳೆಯಲಿಲ್ಲ ಶೋಷಣೆ ಮಾಡ್ತಾ ಇರ್ತಕ್ಕಂತ ಸಾಕಷ್ಟು ಮೈಕ್ರೋ ಫೈನಾನ್ಸ್ ಕಂಪನಿಗಳನ್ನ ನಾನು ನೋಡ್ತಾ ಇದ್ದೇನೆ ನಿರ್ದಾಕ್ಷಿಣ್ಯವಾಗಿ ನಾನು ಅದರ ವಿರುದ್ಧ ತಡೆಯುತ್ತಿದ್ದೇನೆ ಒಂದೇ ಕೂಡ ಸರ್ಕಾರದ ಮಟ್ಟದಲ್ಲಿ ಈ ವಿಚಾರವನ್ನ ವಿಸ್ತೃತವಾಗಿ ಚರ್ಚೆ ಮಾಡಿ ನಿಮ್ಮನ್ನ ಶೋಷಣೆ ಮಾಡತಕ್ಕಂಥ ಆ ಸಂಘ ಸಂಸ್ಥೆಗಳನ್ನ ಮಟ್ಟೋದ್ರಲ್ಲಿ ನಾನು ಮುನ್ನುಡಿಯನ್ನು ಹರಿತೇನೆ ಅನ್ನೋದನ್ನ ಈ ವೇದಿಕೆ ಮುಖಾಂತರಕ್ಕೆ ಬಯಸ್ತೇನೆ ಇದು ಯಾರು ನಾನು ಸವಾಲಾಗ್ತಾ ಇದೆ ನನ್ನ ತಾಯಿಯ ನೀವು ಒಂದು ಹಸುಸ್ಥೋ ಮನೆಯಲ್ಲಿ ಸಣ್ಣ ಪುಟ್ಟ ಏನಾರು ಕುಡಿ ಕೈಗಾರಿಕೆ ಮಾಡ್ತಿದಿರೋ ಅದರ ಮುಖಾಂತರ ಪ್ರಕರಣದ ಸಾಲನ್ನು ತೀರಿಸೋದ್ರ ಜೊತೆಗೆ ಮನೆ ಕಷ್ಟವನ್ನು ನಿವಾರಣೆ ಮಾಡಿಕೊಂಡು ಮಕ್ಕಳ ವಿದ್ಯಾಭ್ಯಾಸ ಅಥವಾ ಯಾರ್ಯಾರೋ ಆರೋಗ್ಯದ ಸಮಸ್ಯೆ ಮನೆ ಕಟ್ಕೊಳ್ಳುವಂಥದ್ದು ఇంత హారు మన ఎత్తు నక్తి హిందే మాట్లాడు బల బల అంటే ఈగ నో ఇలా నియోజకవర్గ మేమక్ అనుకో మన ఒళ్ళి తోడు ಈ ನನ್ನ ಇನ್ನೂ ನಮ್ಮ ಮನೆ ನೋಡ್ತಾನೆ ಇಲ್ಲ ಎಷ್ಟೋ ಸಾರಿ ನಮ್ಮನ್ನು ಮನೆಯನ್ನೇ ನೋಡಲ್ಲ ಮಕ್ಕಳನ್ನು ನೋಡಲ್ಲ ನಮ್ಮನ್ನೇ ನೋಡಲ್ಲ ಮನೆಗೆ ಬರಲ್ಲ ಎಷ್ಟೋ ಸಾರಿ ನನ್ನ ಕಡೆ ಅಂದ್ರೆ ನಮ್ಮ ಸಾರ್ವಜನಿಕ ಜವಾತಾಣದಲ್ಲಿ ರಾಜಕೀಯ ಓಡಾಡ್ತಿರ್ಬೇಕಾದ್ರೆ ವೈಯಕ್ತಿಕ ಬದುಕು ಬದುಕಂಗೆ

ಈ ಸಾಲದ ಆಸೆ ವ್ಯಕ್ತ ಮೈಕ್ರೋ ಫೈನಾನ್ಸ್ ಸಣ್ಣ ಕಂಪನಿಗಳು ಬಂದು ದಯಮಾಡಿ ಮಾಡ್ತಾರೆ ದಯಮಾಡಿದ ಮಲೂ ರೈ ಆ ಪ್ರಯೋಜನ ಆತ್ಮ ಕಷ್ಟ ಸಂಸ್ಥೆ ನೀವು ಸಾಲವನ್ನು ವ್ಯಕ್ತಿಗಳು ಶೋಷಕರು ಅವರ ಯಾರ ಬಗ್ಗೆ ಒಂದು ಹಣದ ಆ ಸಾಂದರ್ಭಿಕವಾದ ಹಣಕ್ಕೋಸ್ಕರ ಕೈಚಾಚಿ ಇಕ್ಕಟ್ಟಿಟ್ಟಿಸಿಕೊಳ್ಳುವಂತ ಕೆಲಸ ಮಾರ್ಗಗಳು ನಿಮಗೆ ಇವತ್ತು ನಮ್ಮ ಸರ್ಕಾರ ಸ್ಪಷ್ಟವಾಗಿ ಮಾತಲ್ಲಿ ನಾನು ಚುನಾವಣೆ ನಡೀತಾ ಎರಡ್ ಸಾವಿರದ ಇಪ್ಪತ್ಮೂರರಲ್ಲಿ ನಿಮ್ ಮುಂದೆ ಒಂದು ಆಷ್ಟು ಗ್ಯಾರಂಟಿ ಕಾರ್ಡ್ಗಳನ್ನು ಮನೆ ಮನೆಯಲ್ಲಿ ಕರೆ ಮಾಡಿ ಆ ಗ್ಯಾರಂಟಿ ಕಾರ್ಡ್ ಇದ್ದಂತ ಆ ಅಷ್ಟು ಅಂಶಗಳನ್ನ ಪಂಚ ಗ್ಯಾರಂಟಿಗಳನ್ನ ನಮ್ಗೆ ಇಡಿ ಈ ಸರ್ಕಾರ ನಿಮ್ಮ ಋಣ ತೀರ್ಸಿದ್ರು ಪಂಚ ಗ್ಯಾರಂಟಿಗಳ ಋಣಿದೆ ಇಲ್ವೋವಾ ಹೌದಾ ಅದರಲ್ಲಿ ಏನೇನು ಕೊಡ್ತೀವಿ ಮೊದಲು ಕರೆಂಟ್ ಬಿಲ್ ಕಟ್ಟಿದ್ದಂತ ಇದೀನೋ ಕರೆಂಟ್ ಬಿಲ್ ಕಟ್ಟಿದೆ ಮೊದಲು ಈ ಕಟ್ತಾ ಇದೆಯಾ ಬಸ್ಸಲ್ಲಿ ಆರಾಮಾಗಿ ತಿರುಗಾಡ್ತಿದ್ಯಾ ತಿರುಗಿಡ್ತಿಲ್ವಾ ಮನೆ ಉಳೋಕ್ಕೆ ಈ ಒಂದು ಸಾಂಖ್ಯಿಕ ಅದು ಎರಡು ಮೂರು ತಿಂಗಳಿಗೆ ಒಂದೊಂದ್ಸಾರಿ ಅಕೌಂಟ್ ಹಳೆ ಬಾಕಿ ಯಾರು ಇಲ್ಲ ಬರ್ಬೇಕಾದ್ರೆ ಬರೋದು ಒಬ್ಬಳಿಗೋಸ್ಕರ ನಾನು ನೋದು ಈ ರೀತಿಯ ಯೋಜನೆಗಳನ್ನ ಹಿಂದಿನ ಸರ್ಕಾರಗಳು ಯಾರಾದರೂ ತಾಯಂಗದ ಯೋಜನೆ ಯೋಚನೆ ಮಾಡಿಕೊಂಡು ಈ ಮನೆ ಉಳಿತಾ ಇರೋದು ಹೆಣ್ಣಿಂದ ಹೆಣ್ಣನ್ನ ಉಳಿಸಿದ್ರೆ ಸಮಾಜ ಉಳಿಸ್ತದೆ ಈ ರಾಜ್ಯ ಮುನ್ನುಡಿಯನ್ನು ಬರಿಬೇಕಂದ್ರೆ ನಿಮ್ಮಗಳ ಆರ್ಥಿಕ ಶಕ್ತಿ ಹೆಚ್ಚಬೇಕು ಅನ್ನೋದಕ್ಕೋಸ್ಕರ ಈ ಯೋಜನೆಯನ್ನ ಕೊಟ್ಟದ್ದು ನಮ್ಮದು ತಪ್ಪ ಇದನ್ನ ವಿರೋಧ ಮಾಡ್ತಿದ್ದಲ್ಲ ಅವ್ರಿಗೆ ಯಾರು ಸುದ್ದಿ ಕಳಿಸ್ಬೇಕು ಏನ್ ನಾವು ಜಂಬು ಕೊಡ್ತಾ ಇದ್ದೀವೋ ನನ್ನ ಮನೆಯನ್ನ ತಂದುಕೊಳ್ತಾ ನಾವು ಸರ್ಕಾರದ ಹಣವನ್ನ ಅವರು ಕೊಡ್ಬೋದಿತ್ತು ನಮ್ಮ ವಿರೋಧಿಗಳು ಅವ್ರಿಗೆ ಯೋಗ್ಯತೆ ಇದ್ದೇನೆ ಅವ್ರಿಗೆ ಇದ್ರ ಬಗ್ಗೆ ಮಮಕಾರ ಎಂದೇನೆ ಅಥವಾ ಒಂದು ಜವಾಬ್ದಾರಿ ಎಂದೇನೆ ಬರೀ ಆಟ ಆಟೋಟದಲ್ಲಿ ಕಾಲ ಕಡೆ ಮನೆ ಮನತನ ಮತ್ತೆ ಮಹಿಳೆಯನ್ನ ಬಂಧಿಸ್ತಕ್ಕಂಥ ಆ ಮುಖಾಂತರ ಜವಾಬ್ದಾರಿಯಲ್ಲಿ ಈ ದೇಶದಲ್ಲಿ ಮನೆತನಗಳು ಉಳಿಯಬೇಕು ಈ ಪಂಚ ಯಾವುದೋ ಒಂದು ದಿನ ಬಂದ್ಬಿಟ್ಟು ನಮ್ಮಂತ ರಾಜಕಾರಣಿಗಳು ಏನೋ ಕೊಟ್ಬಿಟ್ಟು ಓಟಾಕ್ಸ್ಕೊಂಡು ಹೋಗೋದಲ್ಲ ಆಡಳಿತ ನೃಪ್ತವಾದ ಸಂದರ್ಭದಲ್ಲಿ ಇದೆ ನಾವು ಯಾರನ್ನ ನಾಡನ್ನ ಬೇಕ್ ಒಂದು ಸಹಜ ಎಲ್ಲ ಮನುಷ್ಯನೂ ಎಡುವುದನ್ನು ಯಾರೂ ಇರ್ಲಿಕ್ಕೆ ಸಾಧ್ಯ ಇಲ್ಲ ಭೂಮಿಯಲ್ಲಿ ನಾವು ಇಡುವುದೇ ಅಂತ ಕಂಡಲ್ಲ ಆದ್ರೆ ಭೂಮಿ ಪೂರ್ಣ ಪ್ರಮಾಣ ಸಮತಕ್ತೂ ಇರೋದಿಲ್ಲ ಅದರ ಆಕಸ್ಮಿಕವಾಗಿ ಎಲ್ಲರೂ ಎಡುತ್ತಿದ್ದೇನೆ ಆ ಇಡುವುದಾಗ ನಮಗೆ ಎಚ್ಚರಿಕೆ ಏನು ಬರ್ತದೆ ಮುಂದೆ ಕಲ್ಲು ಮುಳ್ಳಿ ಇರ್ಬೇಕು ಎಚ್ಚರಿಕೆಯಾಗಿ ಹೋಗೋಣ ಹಾಗೆ ನಾವು ಜೀವನದಲ್ಲಿ ನಮ್ಮ ನಮ್ಮ ಜೀವನದಲ್ಲಿ ನಮ್ಮ ಕಷ್ಟ ಮತ್ತು ನಮ್ಮ ನೋವುಗಳು ನೂರಿಟ್ಟಿರ್ಬೋದು ದಿಕ್ಕತ್ತರದಲ್ಲಿ ಅದನ್ನು ಎದುರಿಸಿ ಸಂಸಾರವನ್ನು ಬೆಳೆಸ್ತಕ್ಕಂಥ ಜವಾಬ್ದಾರಿನಲ್ಲಿ ನಿಮ್ಮ ಚಾಲ ಮತ್ತು ಜಾತಿ ಅಂತ ನಮ್ಮ ಹಳ್ಳಿ ಭಾಷೆಯಲ್ಲಿ ಏನು ಹೇಳ್ತೀವಿ ಅದು ಇವತ್ತು மனை நோட் நம்ம ஒரு சுனாவணை நானும் சிக்கந்தில் நோட் பண்டல் மாதிரி கொட் சுனா